ಎಸ್, ನೀವು ನೋಡ್ತಾ ಇದ್ರೆ ಅಶ್ವವೇಗ ವಿಶೇಷ ಕಾರ್ಯಕ್ರಮ. ನಾನು ರೋಹಿತ್. ಡಾಕ್ಟರ್ ಆಗೋದು ಅಂದ್ರೆ ಇವತ್ತಿನ ದಿನದಲ್ಲಿ ತೀರಾ ಕಷ್ಟ ಇದೆ. ಹಾಗೇನೆ ಡಾಕ್ಟರ್ ಆಗೋದು ಪ್ರೋಸೆಸ್ ಇದೆಯಲ್ಲ, ನೀಟ್ ಎಕ್ಸಾಮ್ ಬರೀಬೇಕು, ಎಕ್ಸಾಮ್ ಆದ್ಮೇಲೆ ಯಾವ ಕಾಲೇಜ್ ಸೇರ್ಕೋಬೇಕು, ಜೊತೆಗೆ ಯಾವೆಲ್ಲ ಕೌನ್ಸಿಲಿಂಗ್ನ ಅಟೆಂಡ್ ಮಾಡಬೇಕು, ಎಷ್ಟು ಸದೃಢವಾಗಿರಬೇಕು, ಎಲ್ಲ ಸಾಕಷ್ಟು ಕೌತುಕ ಕುತೂಹಲ ಇರುತ್ತೆ, ಗೊಂದಲ ಇರುತ್ತೆ. ಅಂತಹ ಗೊಂದಲಗಳಿಗೆಲ್ಲ ತೆರೆ ಎಳೆಯೋದಕ್ಕಂತ ಒಂದು medico Pilot ಅಂತ ಒಂದು ಸಂಸ್ಥೆ ಇದೆ. ಅದರ ಸಂಸ್ಥಾಪಕರಾದ ಡೆನಿ ಹಾಗೆ ಸಚಿನ್ ಇದ್ದಾರೆ ಇವತ್ತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ. ಇದು ಈ ಸಂಸ್ಥೆ ಹೇಗೆ ಜನರಿಗೆ ಸಹಕಾರಿಯಾಗತ್ತೆ, ಹೇಗೆ ರನ್ ಆಗುತ್ತೆ, ದುಬಾರಿನ, ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತೀವಿ. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಸರ್, ಆರಾಮಾಗಿದ್ದೀರಾ? ಹೇಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದ್ದೀವಿ.
ಚೆನ್ನಾಗಿದೆ, ನೀವು?
ಏನ್ ಸರ್ medico Pilot ಅಂದ್ರೆ ಏನು?
ಸರಿ, medico Pilot ಅನ್ನೋದು ಒಂದು ನೀಟ್ ಕೌನ್ಸಿಲಿಂಗ್ ಒಂದು ಆರ್ಗನೈಸೇಷನ್. ಸೊ ಇದು ನಮ್ಮದು ಸ್ಟಾರ್ಟ್ ಆಗಿ ಒಂದು 2021 ಇಂದ ಸ್ಟಾರ್ಟ್ ಆಗಿದೆ ನಮ್ಮದು.
ಓಕೆ, ಅಂದರೆ 2021ರಿಂದ ಶುರುವಾಗಿದೆ.
2021ರಿಂದ ಶುರು ಆಗಿದೆ. ಸೊ ಇಲ್ಲಿ ನಾವು ಬೇಸಿಕ್ಲಿ ಏನು ಮಾಡ್ತೀವಿ ಅಂದರೆ, ಸೊ ನಾವು ಬಂದ್ಬಿಟ್ಟು ಸ್ಟೂಡೆಂಟ್ಸ್ ಮತ್ತು ಪೇರೆಂಟ್ಸ್ ಇಬ್ಬರಿಗೂ ಬಂದ್ಬಿಟ್ಟು ನಾವು ಗೈಡ್ ಮಾಡ್ತೀವಿ.
ಓಕೆ,
ಸೊ ಏನಾಗುತ್ತೆ ಅಂತಂದರೆ, ಸೊ ನೀಟ್ ಎಕ್ಸಾಮಿನೇಷನ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಆಗಿರುತ್ತೆ.
ಹೌದು
ಈ ನೀಟ್ ಎಕ್ಸಾಮಿನೇಷನ್ ಅನ್ನೋದು ಒಂದು ಬೇಸಿಕ್ ಪ್ಲಾಟ್ಫಾರ್ಮ್. ಎಲ್ಲಿ ಏನು MBBS ಹೋಗಬೇಕು ಅಥವಾ ಡೆಂಟಲ್ ಮಾಡಬೇಕು ಅಥವಾ ಅಲೈಡ್ ಕೋರ್ಸಸ್ ಮಾಡಬೇಕು ಅಂದರೆ ಆ ನೀಟ್ ಎಕ್ಸಾಮಿನೇಷನ್ ಬರೀಬೇಕು.
ಹೌದು ಹೌದು
ನೀಟ್ ಎಕ್ಸಾಮಿನೇಷನ್ ಬರೆದ ನಂತರ ಅದೊಂದು ತುಂಬ ದೊಡ್ಡ ಪ್ರಾಸೆಸ್ ಇರುತ್ತೆ.
ಹೌದು
ಸೊ ಈ ಒಂದು ಪ್ರಾಸೆಸ್ಸಲ್ಲಿ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಬಂದ್ಬಿಟ್ಟು ಸಿಗೋದಿಲ್ಲ.
ಹೌದು.
ಸೊ ನಾವು ನಮ್ಮ ಟೀಮಲ್ಲಿ ಏನಾಗುತ್ತೆ ಅಂದರೆ, ನಾವು ಬಂದ್ಬಿಟ್ಟು ಒಬ್ಬೊಬ್ಬ ಸ್ಟೂಡೆಂಟ್ಸ್ಗೂ ಯಾವ ಥರ ಒಂದು ಕಾಲೇಜ್ ಆಯ್ಕೆ ಮಾಡಬೇಕು. ಇವಾಗ ನಾನೊಂದು ಸ್ಕೋರ್ ತೊಗೊಂಡಿದ್ದೀನಿ ಅಂದರೆ ಆ ಸ್ಕೋರ್ಗೆ ತಕ್ಕಂಗೆ ನನ್ನ ಕಾಲೇಜ್ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ನನಗೊಂದು ರಿಸರ್ವೇಷನ್ ಇದೆ, ನನಗೊಂದು ಕ್ಯಾಟಗರಿ ಇದೆ ಅಂದರೆ ಅದಕ್ಕೆ ತಕ್ಕಂಗೆ ನಾನು ಕಾಲೇಜ್ ಆಯ್ಕೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನನಗೆ ಇಷ್ಟೇ ಬಜೆಟ್ ಇದೆ, ನನ್ನ ಹತ್ರ ಒಂದು 4 ಲಕ್ಷ ಇದೆ, 5 ಲಕ್ಷನೇ ಬಜೆಟ್ ಆಗೋದು ನನಗೆ ಆ್ಯಸ್ ಅ ಪೇರೆಂಟ್ ಅಂದಾಗ ಅವ್ರಿಗೆ ಯಾವ ಥರ ಒಂದು ಕಾಲೇಜ್ ಚೂಸ್ ಮಾಡಬೇಕು ಅನ್ನೋದನ್ನು ನಾವು ಬಂದ್ಬಿಟ್ಟು ಕಂಪ್ಲೀಟಾಗಿ ಟಿಲ್ ಅಡ್ಮಿಷನ್ ಪ್ರಾಸೆಸ್ ಬಂದ್ಬಿಟ್ಟು ಗೈಡ್ ಮಾಡ್ತೀವಿ.
ಅಂದರೆ ವಿದ್ಯಾರ್ಥಿಗಳಿಗೆ ನೀಟ್ ಎಕ್ಸಾಮ್ ಬರೆದ ಮೇಲೆ ಯಾವ ರೀತಿ ಕಾಲೇಜನ್ನ ಸೆಲೆಕ್ಟ್ ಮಾಡಬೇಕು, ಜೊತೆಗೆ ಹೇಗೆಲ್ಲ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಅಂದರೆ ನಿಮ್ಮದು ಬೆಂಗಳೂರಲ್ಲೇ ಇದೆಯಾ?
ಹೌದು ಹೌದು ಸರ್, ನಮ್ಮದು ಒಂದೇ ಬ್ರಾಂಚ್ ಇದೆ.
ಎಷ್ಟು ಬ್ರಾಂಚ್ಗಳಿದೆ ಸರ್? ಓಕೆ,
ನಮ್ಮದು ಬೆಂಗಳೂರಲ್ಲಿ ಕಲ್ಯಾಣ ನಗರಲ್ಲಿ ನಮ್ಮದೊಂದು ಆಫೀಸ್ ಇದೆ ಸರ್.
ಎಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಇದ್ದಾರೆ ಇವಾಗ?
ಅಂದರೆ ವಿದ್ಯಾರ್ಥಿಗಳಂದರೆ ಪ್ರತಿ ವರ್ಷಕ್ಕೂ ಬಂದ್ಬಿಟ್ಟು ನಮ್ಗೆ ಆಲ್ಮೋಸ್ಟ್ ಒಂದು 150-200 ಸ್ಟೂಡೆಂಟ್ಸ್ ಅಂತ ಬರ್ತಾರೆ.
ಓಕೆ,
ಅದರಲ್ಲಿ ಒಂದು 60 to 70 ಸ್ಟೂಡೆಂಟ್ಸ್ಗೆ ಬಂದ್ಬಿಟ್ಟು ನಾವು ಮೆಡಿಕಲ್ ಅಡ್ಮಿಷನ್ಸ್ ಮಾಡಿಸ್ತೀವಿ ಪ್ರತಿ ವರ್ಷ.
ಪ್ರತಿ ವರ್ಷ. ಓಕೆ ಓಕೆ,
ಆಲ್ಮೋಸ್ಟ್ ಈಗ ನೋಡಿದ್ರೆ ಆಲ್ಮೋಸ್ಟ್ ಒಂದು 150 to 200 ಸ್ಟೂಡೆಂಟ್ಸ್ಗೆ ಮೆಡಿಕಲ್ ಅಡ್ಮಿಷನ್ಸ್ ನಾವು ಮಾಡಿಸಿದ್ದೇವೆ.
ನೀವು 21ರಲ್ಲಿ ಶುರು ಮಾಡಿದ್ರಿ, ಈಗ ತಿರುಗಿ ನೋಡಿದ್ರೆ ಎಷ್ಟು ಜನ ವಿದ್ಯಾರ್ಥಿಗಳು ಹೇಗೆಲ್ಲ ಬದಲಾವಣೆ ಆಗಿದೆ, ಅಂದರೆ ಹೇಗೆ ನೋಡಿ ಮೀನ್ಸ್ ಹೇಗೆಲ್ಲ ಚೇಂಜಸ್ ಆಗಿದೆ ಅವರಲ್ಲಿ ಆಯ್ಕೆಗಳಲ್ಲಿ?
ಅಂದರೆ ಸರ್, ಇವಾಗ ಅವರು ಒಬ್ಬ ಸ್ಟೂಡೆಂಟ್ ಈಗ ನಮ್ಮ ಹತ್ರ ಬರ್ತಾರೆ ಅಂದರೆ ಅವ್ರಿಗೆ ಏನು ಗೊತ್ತಿರೋದಿಲ್ಲ.
ಹೌದು.
ಸೊ ಅವ್ರಿಗೆ ಗೊತ್ತಿರೋದು ಒಂದು ಬೇಸಿಕ್ ಅಂತ ಗೊತ್ತಿರುತ್ತೆ.
ಹ್ಞೂ
ಸೊ ನಾನೀಗ ನೀಟ್ ಎಕ್ಸಾಮಿನೇಷನ್ ಬರ್ದಿದ್ದೀನಿ, ನನಗೊಂದು ರಿಸರ್ವೇಷನ್ ಇದೆ.
ಹ್ಞೂ ಹ್ಞೂ
ಸೊ ನನಗೆ ಇದಾದ್ಮೇಲೆ ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನನಗೆ ಕಾಲೇಜ್ ಯಾವ ಕಾಲೇಜು, ಯಾಕಂದರೆ ಇವಾಗ ಕರ್ನಾಟಕದಲ್ಲಿ ನೋಡಿದ್ರೆ ನಿಮಗೆ 70 ಮೆಡಿಕಲ್ ಕಾಲೇಜುಗಳಿದ್ದಾವೆ.
ಹ್ಞೂ
ಸೊ ಈ ಒಂದು 70 ಮೆಡಿಕಲ್ ಕಾಲೇಜಲ್ಲಿ ನನಗೆ ಯಾವ ಕಾಲೇಜ್ ಕರೆಕ್ಟಾಗಿರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲದೆ ಒಂದು ಬಂದಿರ್ತಾರೆ ಅವರು.
ಹೌದು ಹೌದು. ಹ್ಞೂ
ಸೊ ಆವಾಗ ನಾವು ಅವರ ಒಂದು ಕೇಸ್ ಸ್ಟಡಿ ಮಾಡ್ತೀವಿ. ನಮ್ಮ ಹತ್ರ ಬಂದಿದ ತಕ್ಷಣ ಅವರ ಒಂದು ಕೇಸ್ ಸ್ಟಡಿ ಮಾಡ್ತೀವಿ, ಪೇರೆಂಟ್ಸ್ ಜೊತೆ ಮಾತಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಅವ್ರಿಗೆ ಬಂದ್ಬಿಟ್ಟು ಹುಮ್ಮಸ್ ತುಂಬಿಸ್ತೀವಿ, ನಿಮಗೆ ನಿಮ್ಮ ಸ್ಕೋರ್ ಕಮ್ಮಿ ತೊಗೊಂಡಿದ್ರೇನು ನಿಮಗೆ ಬಂದ್ಬಿಟ್ಟು ಒಂದು ಸೀಟ್ ಸಿಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಯಾಕಂದರೆ ಇಲ್ಲಿ ಆಲ್ ಓವರ್ ಇಂಡಿಯಾ ಅಂತ ನೋಡಿದ್ರೆ ನಿಮಗೊಂದು 1,10,000 ಸೀಟ್ಸ್ ಅಂತ ಇರುತ್ತೆ.
ಹೌದು.
ಸೊ ಅವ್ರಿಗೆ ಕರ್ನಾಟಕದಲ್ಲಿ ಸಿಗದೆ ಹೋದ್ರೂ ಬೇರೆ ಕಡೆ ಸಿಗುತ್ತೆ ಅನ್ನೋ ಒಂದು ಐಡಿಯಾ ಕೊಡ್ತೀವಿ ನಾವು.
ಹ್ಞೂ
ಅವ್ರಿಗೆ ಬಂದ್ಬಿಟ್ಟು ಆವಾಗ ಒಂದು ಪ್ರಾಪರ್ ಆಗಿರೋ ಒಂದು ನಾಲೆಜ್ ಸಿಗುತ್ತೆ. ಸೊ ನಮಗೆ ಬಂದ್ಬಿಟ್ಟು ಪ್ರಾಪರಾಗಿ ಗೈಡ್ ಮಾಡೋರು ಒಬ್ರು ಇದ್ದಾರೆ.
ಹ್ಞೂ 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 ಅಂದರೆ ಇವಾಗ ನೀಟ್ ಎಕ್ಸಾಮ್ ಸೆಲೆಕ್ಟ್ ಆದ ನಂತರ ಇಲ್ಲಿ ಕಾಲೇಜಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರು ಎಲ್ಲಿ ಸಿಗಬಹುದು?
ಆ ಥರ. ಹೌದು.
ಅಂದರೆ ಯಾಕಂದರೆ ಸಾಕಷ್ಟು ಇದಕ್ಕೋಸ್ಕರ ಸೂಸೈಡ್ ಮಾಡ್ಕೊಂಡಿರೋ ಉದಾಹರಣೆಗಳಿದೆ ಅಲ್ವಾ, ಗೊಂದಲಗಳು, ಕನ್ಫ್ಯೂಷನ್ಸ್ಗಳು ಸಾಕಷ್ಟು.
ಹೌದು ಸರ್, ಹೌದು ಹೌದು
ಅದು ಹೆಂಗಿರುತ್ತೆ ಸರ್ ಪ್ರೋಸೆಸ್ ಅದು ಆ್ಯಕ್ಚುಲಿ?
ಸರ್. ಇವಾಗ ಪ್ರಾಸೆಸ್ ಅಂತ ನೋಡಿದ್ರೆ ನಿಮಗೆ ಇಮಿಡಿಯೇಟಾಗಿ ಬಂದ್ಬಿಟ್ಟು ಒಂದು ಸೀಟ್ ಅಂತ ಪ್ಲೇಸ್ ಆಗೋದಿಲ್ಲ.
ಹೌದು.
ಇವಾಗ ಮೇ ಅಲ್ಲಿ ಒಂದು ನೀಟ್ ಎಕ್ಸಾಮಿನೇಷನ್ ನಡೀತಾ ಇದೆ ಅಂದರೆ ಮೇ ಆಗಿದ್ದಾದ್ಮೇಲೆ ನಿಮಗೆ ಜೂನ್ ಜುಲೈಯಲ್ಲಿ ಕೌನ್ಸಿಲಿಂಗ್ ಪ್ರಾಸೆಸ್ ಅನ್ನೋ ಒಂದು ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹೌದು.
ಈ ಕೌನ್ಸಿಲಿಂಗ್ ಪ್ರಾಸೆಸ್ ಅನ್ನೋದು ನಿಮಗೊಂದು 6 to 7 ಮಂತ್ಸ್ವರೆಗೂ ಪ್ರೊಲಾಂಗ್ಡ್ ಪ್ರಾಸೆಸ್ ಇದು.
ಹ್ಞೂ
ಟಿಲ್ ನವೆಂಬರ್ ಡಿಸೆಂಬರ್ವರೆಗೂ ಹೋಗುತ್ತೆ.
ಹೌದು.
ಇದರಲ್ಲಿ ನೀವು ಈ ಒಂದು ಪ್ರೊಸೀಜರಲ್ಲಿ ನೀವೇನಾದರೂ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರೇನು ನಿಮಗೆ ನೀವು ಸೀಟ್ ಕಳ್ಕೊಳ್ಳೋ ಒಂದು ಚಾನ್ಸಸ್ ತುಂಬ ಇದೆ.
ಹ್ಞೂ ಓ
ಪ್ರತಿ ವರ್ಷ ನೀವು ನೋಡಿದ್ರೆ ಆಲ್ಮೋಸ್ಟ್ ಒಂದು 40,000 ಅಪ್ಲಿಕೇಶನ್ಸ್ ಬಂದ್ಬಿಟ್ಟು ರಿಜೆಕ್ಟ್ ಆಗುತ್ತೆ ಭಾರತದಲ್ಲಿ.
ಓಕೆ ಓಕೆ
ಆ್ಯಂಡ್ ಲಾಸ್ಟ್ ಇಯರ್ ಏನಾಯಿತು ಅಂದರೆ ಕೆಲವೊಂದು ಗೌರ್ಮೆಂಟ್ ಕಾಲೇಜಸಲ್ಲಿ ಸೀಟ್ಸ್ ಹಾಗೆ ಉಳಿದೋಯ್ತು. 400 ಮೆಡಿಕಲ್ ಸೀಟ್ಸ್ ಬಂದ್ಬಿಟ್ಟು ಲಾಸ್ಟ್ ಇಯರ್ ಉಳಿದೋಯ್ತು.
ಹಾಗೇನೆ ಓಕೆ ಓಕೆ
ಸೊ ಈ ಒಂದು ಪ್ರೊಸೀಜರ್ ಗೊತ್ತಿಲ್ಲದೆ ಇರುವಾಗ ಸ್ಟೂಡೆಂಟ್ಸ್ಗೆ ಅದು ನಾವು ನೆಕ್ಸ್ಟ್ ಟೈಮ್ ನೋಡ್ಕೊಳ್ತೀವಿ, ನೆಕ್ಸ್ಟ್ ಇಯರ್ ನಾವು ಮಾಡ್ಕೊಳ್ತೀವಿ, ಈ ಸಲ ಸೀಟ್ ಸಿಗೋದಿಲ್ಲ, ಆ ಥರ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತಾರೆ.
ಓಕೆ ಹ್ಞೂ ಓಕೆ
ಸೊ ಆವಾಗ ಬಂದ್ಬಿಟ್ಟು ನಾವು ಅವ್ರಿಗೆ ಕಂಪ್ಲೀಟಾಗಿ ಗೈಡ್ ಮಾಡಿದಾಗ ಅವ್ರಿಗೆ ಆ ವರ್ಷ ಖಂಡಿತ ಸೀಟ್ ಸಿಗೋ ಚಾನ್ಸಸ್ ಇದ್ದೇ ಇರುತ್ತೆ.
ಅದು ಯಾವ ಕಾರಣಕ್ಕೆ ಸೀಟ್ ಉಳಿಯೋದು ಹಾಗೇನೆ ಅದು?
ಅಂದರೆ ಸರ್, ಇವಾಗ ತುಂಬ ಒಂದು ರೀಸನ್ಸ್ ಇರುತ್ತೆ.
ಓಕೆ.
ಸೊ ಇವಾಗ ಕೌನ್ಸಿಲಿಂಗ್ ಬಂದ್ಬಿಟ್ಟು ಲಾಂಗ್ ಆಗಿ ಹೋದಾಗ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಎಲ್ಲ ರೌಂಡ್ಸ್ಗೂ ವೆಯ್ಟ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಈಗ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ವೆಯ್ಟ್ ಮಾಡೋಕ್ಕಾಗದೆ ಇದ್ದಾಗ ಅಥವಾ ಅವ್ರಿಗೆ ಬಂದ್ಬಿಟ್ಟು ಕಾನ್ಫಿಡೆನ್ಸ್ ಇಲ್ಲ ಅಂದಾಗ ಅವರು ಫಸ್ಟ್ ರೌಂಡ್ ಅಥವಾ ಸೆಕೆಂಡ್ ರೌಂಡಲ್ಲೇ ಬಂದ್ಬಿಟ್ಟು ಆಚೆ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ ಓಕೆ
ಸೊ ಆವಾಗ ಏನಾಗುತ್ತೆ, ಸೀಟ್ಸ್ ಬಂದ್ಬಿಟ್ಟು ಉಳಿದಿದೆಯಾ ಇಲ್ಲ ಅನ್ನೋದನ್ನ ಅವರು ಕಂಟಿನ್ಯೂ ಆದಾಗ ಮಾತ್ರನೇ ಗೊತ್ತಾಗೋದು.
ಓಕೆ
ಸೊ ಈ ಥರ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಎಕ್ಸಿಟ್ ಆಗ್ತಾ ಇದ್ರೆ ಒಂದೊಂದು ರೌಂಡಲ್ಲಿ ಸೀಟ್ಸ್ ಉಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಕೊನೆ ರೌಂಡ್ವರೆಗೂ ಇದ್ದಾಗ ಮಾತ್ರನೇ ಅವ್ರಿಗೆ ಬಂದ್ಬಿಟ್ಟು ಸೀಟ್ ಸಿಗೋ ಚಾನ್ಸಸ್ ಇದೆಯಾ ಇಲ್ಲ ಅಂತ ಗೊತ್ತಾಗೋದು. ಸೊ ಹೋದ ವರ್ಷ UGದಲ್ಲಿ 400 ಸೀಟ್ಸ್ ಮತ್ತು PGದಲ್ಲಿ ಅಂತ ನೋಡಿದಾಗ ಒಂದು 25 ಸೀಟ್ ಉಳಿದಿತ್ತು.
ಓಕೆ ಓಕೆ ಅಂದರೆ ನೀವು ಬೂಸ್ಟ್ ಫಿಲ್ ಮಾಡ್ತೀರಾ, ಅಂದರೆ ಸೀಟ್ಗಳು ಉಳ್ಕೊಳ್ಳೋದ ಹಾಗೆ ಬೂಸ್ಟ್ ಫಿಲ್ ಮಾಡಿ ಮತ್ತೆ ಹೇಗೆಲ್ಲ ಅವಕಾಶ ಆಗುತ್ತೆ ಅನ್ನೋದನ್ನ ನೋಡ್ತೀರಾ.
ಖಂಡಿತ. ಹೌದು.
ಸರ್, ಇದು 3 ವರ್ಷಗಳ ಹಿಂದೆ ಶುರು ಮಾಡಿದ್ರಿ, ಯಾವ ಉದ್ದೇಶಕ್ಕೋಸ್ಕರ ಶುರು ಮಾಡಿದ್ರಿ ಸರ್ ತಾವು?
ಅಂದರೆ ಸರ್, ಇವಾಗ ಬೇಸಿಕ್ಲಿ ನಾವು ನೋಡಬೇಕು ಅಂತಂದರೆ ಗೈಡೆನ್ಸ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಎಲ್ಲ ಸ್ಟೂಡೆಂಟ್ಸ್ಗೂ ಸಿಗೋದಿಲ್ಲ.
ಹೌದು.
ಕೋಚಿಂಗ್ ಅಂತ ಎಲ್ಲರೂ ಹೋಗ್ತಾರೆ.
ಹ್ಞೂ
ಇವಾಗ ನಾನು ಇಂಜಿನಿಯರಿಂಗ್ ಮಾಡಬೇಕು ಅಥವಾ ಮೆಡಿಕಲ್ ಮಾಡಬೇಕು ಅಂದರೆ ಖಂಡಿತ ನಾನು ಕೋಚಿಂಗ್ ಅಂತ ಹೋಗೇ ಹೋಗ್ತೀನಿ.
ಹೌದು.
ಬಟ್ ಅದಾದಮೇಲೆ ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ.
ಹ್ಞೂ
ಈವನ್ ನಾನು ನನ್ನ ಒಂದು 12th ಮುಗ್ದಾದ್ಮೇಲೆನೂ ನನಗೂ ಒಂದು ಕಾಮೆಡ್ ಕೆ ಅನ್ನೋ ಒಂದು ಎಕ್ಸಾಮಿನೇಷನ್ ಇತ್ತು.
ಹ್ಞೂ
ಆ ಕಾಮೆಡ್ ಕೆ ಎಕ್ಸಾಮಿನೇಷನ್ ಬರ್ದಿದ್ದಾದ್ಮೇಲೆ ಏನು ಮಾಡಬೇಕು ಅನ್ನೋ ಪ್ರೊಸೀಜರ್ ನನಗಂತೂ ಗೊತ್ತಿರಲಿಲ್ಲ.
ಹೌದು.
ಅದು ಖಂಡಿತ ಗೊತ್ತಿದ್ರೆ ಮೇ ಬಿ ನಾನು ಒಬ್ಬ ಡಾಕ್ಟರ್ ಆಗ್ತಾ ಇದ್ದೆ. ಸೊ ಇವಾಗ ನೀಟ್ ಎಕ್ಸಾಮಿನೇಷನ್ ಅಂತ ಪ್ಲಾಟ್ಫಾರ್ಮ್ ಬಂದಾದ್ಮೇಲೆ ಸೊ ತುಂಬ ಒಂದು ಪ್ರೊಸೀಜರ್ ಚೇಂಜ್ ಆಗಿದ್ದರಿಂದ ಗೈಡೆನ್ಸ್ ಸರಿಗೆ ಎಲ್ಲರಿಗೂ ಸಿಗ್ತಾ ಇಲ್ಲ. ಸೊ ನಾವು ಬಂದ್ಬಿಟ್ಟು ಗೈಡ್ ಮಾಡಿದ್ರೆ ಖಂಡಿತ ಎಲ್ಲರಿಗೂ ಒಂದು ಒಳ್ಳೆ ಮೆಡಿಕಲ್ ಕಾಲೇಜ್ ಸಿಗೋ ಚಾನ್ಸಸ್ ಇರುತ್ತೆ.
ಹೌದು, ಎಲ್ರಿಗೂ ಇದೊಂದು ಪ್ರಾಬ್ಲಮ್ ಇರುತ್ತೆ, ಗೈಡ್ಲೈನ್ಸ್, ನೆಕ್ಸ್ಟ್ ಏನು ತಗೋಬೇಕು, ನೆಕ್ಸ್ಟ್ ಏನು ತಗೋಬೇಕು ಅನ್ನುವಂಥದ್ದು ಒಂದು ಇರುತ್ತೆ.
ಖಂಡಿತ
ಸೊ ಹಾಗಾಗಿ ನೀವು ಅದನ್ನು ಫಿಲ್ ಮಾಡ್ತಿದ್ದೀರಾ.
ಖಂಡಿತ.
ಇದುವರೆಗೂ ಅಂದರೆ ನಿಮ್ಮ ಸರೌಂಡಿಂಗ್ನಲ್ಲಿ ಮಾಡಿದ್ರಲ್ವ ವಿದ್ಯಾರ್ಥಿಗಳಲ್ಲಿ, ಅವ್ರಿಗೆ ಸೀಟ್ ಸಿಕ್ಕಿದೆಯಲ್ವ, ಸೊ ಅವ್ರು ಅವರ ರಿಪ್ಲೈ ಹೇಗಿದೆ, ಅಂದರೆ ರೆಸ್ಪಾನ್ಸ್ ಹೇಗಿದೆ ನಿಮ್ಮನ್ನ ಮತ್ತೆ ಟ್ರೀಟ್ಮೆಂಟ್?
ಅಂದರೆ ಸರ್, ನಮಗೆ ಬಂದ್ಬಿಟ್ಟು ಅವ್ರು ಕೊಡೋ ರೆಸ್ಪಾನ್ಸ್ ಯಾವ ಥರ ಇರುತ್ತೆ ಅಂದರೆ ನಮಗೆ ರೆಫರಲ್ಸ್ ಅಂತ ಕೊಡ್ತಾ ಇರ್ತಾರೆ.
ಹ್ಞೂ
ಸರ್, ಇವ್ರ ಹತ್ರ ಹೋಗಿ ಇವ್ರು ಬಂದ್ಬಿಟ್ಟು ಖಂಡಿತ ನಿಮ್ಗೆ ಏನಾದರೂ ಒಂದು ಹೆಲ್ಪ್ ಮಾಡೇ ಮಾಡ್ತಾರೆ.
ಹ್ಮ್
ಸೊ ಇವಾಗ ಆಲ್ರೆಡಿ ಒಬ್ಬರು ನಮ್ಮ ಹತ್ರ ಬಂದಿದ್ದಾರೆ ಅಂದರೆ ಅವ್ರಿಗೆ ಏನೋ ಒಂದು ಗೊತ್ತಿಲ್ಲದೆ ಒಂದು ವಿಷಯದಲ್ಲಿ ಬಂದಿರ್ತಾರೆ.
ಹ್ಮ್ ಹ್ಮ್
ನಾವು ಅವ್ರಿಗೆ ಒಂದು ಮೆಡಿಕಲ್ ಸೀಟ್ ಈಸ್ಕೊಡೋದು ಅನ್ನೋದು ತುಂಬ ಒಂದು ಏನೋ it's a difficult process.
ಹ್ಮ್
ನಾವು ಹೋಗ್ಬಿಟ್ಟು ಏನು ನಾವು ಖುದ್ದಾಗಿ ಏನೋ ಸೀಟ್ ಈಸ್ಕೊಡ್ತಾ ಇಲ್ಲ, ಬಟ್ ನಾವು ಕೌನ್ಸಿಲಿಂಗ್ ಮೂಲಕ ಹೋಗ್ಬಿಟ್ಟು ಅವ್ರಿಗೆ ಕರೆಕ್ಟಾಗಿ ಗೈಡ್ ಮಾಡೋದ್ರಿಂದನೇ ಅವ್ರಿಗೊಂದು ಮೆಡಿಕಲ್ ಸೀಟ್ ಅನ್ನೋದು ಸಿಗೋದು.
ಹ್ಮ್ ಹ್ಮ್
ಈ ಒಂದು ಪ್ರೊಸೀಜರ್ ಇದೆ ಅಲ್ವಾ, ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅವರು ಬೇರೆಯವ್ರಿಗೆ ರೆಫರ್ ಮಾಡ್ತಾರೆ, ನಮ್ಗೆ ಆಗ ಬಂದ್ಬಿಟ್ಟು ಬೇರೆ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ನಮ್ಮ ಹತ್ರ ಬರ್ತಾರೆ.
ಎಸ್, ಶುರುನಲ್ಲಿ ಹೇಳಿದಾಗ ನಾನು ಹಾಗೆ ಅನ್ಕೊಂಡೆ, ಖುದ್ದಾಗಿ ನೀವು ಸೀಟ್ ಇಸ್ಕೊಡ್ತೀರೋ ಅಂತ. ಬಟ್
ಇಲ್ಲ ಸರ್,
ಇಲ್ಲ,
ಈಗ ಏನಂದ್ರೆ ಅವ್ರ ಸೀಟನ್ನ ಅವರೇ ಪಡ್ಕೊಳ್ಳೋ ಹಾಗೆ ನೀವು ಅವರನ್ನ ಸದೃಢ ಮಾಡ್ತೀರಾ ಅನ್ನೋದು ನಿಮ್ಮ ಉದ್ದೇಶ.
ಖಂಡಿತ ಸರ್, ಹೌದು ಹೌದು
ಯಾಕಂದ್ರೆ ಸಾಕಷ್ಟು ಇರುತ್ತೆ ಈಗ ಹಳ್ಳಿ ಭಾಗದಲ್ಲಿ ವಿದ್ಯಾರ್ಥಿಗಳು ಅಪ್ಪ ಅಮ್ಮ ಗೊತ್ತಿರಲ್ಲ, ನಾಲೆಡ್ಜ್ ಇರಲ್ಲ.
ಹೌದು ಸರ್, ಹೌದು
ಸೊ ಹಂಗಿದ್ದಾಗ ಏನಾಗುತ್ತೆ, ಅವ್ರಿಗೆ ಗೈಡ್ಲೈನ್ಸ್ ಸಿಗಲ್ಲ, ಸಾಕಷ್ಟು ಸಹಾಯ ಆಗುತ್ತೆ
ಖಂಡಿತ. ಇವಾಗ ಏನಂತ ಆಗಿದೆ ಅಂದರೆ, ಇವಾಗ ನಿಮಗೆ ನೋಡಿದ್ರೆ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಏನಿಲ್ಲ ಅಂದ್ರೆ ಒಂದು 22-23 ಲಕ್ಷ ಜನ ಎಕ್ಸಾಮ್ ಬರೀತಾರೆ ಪ್ರತಿ ವರ್ಷಕ್ಕೆ NEET UG exam.
ಪ್ರತಿ ವರ್ಷಕ್ಕೆ. ಅಂದರೆ NEET. Okay
ಅಂದರೆ ಅಷ್ಟು ಜನ ಆಸ್ಪಿರೆಂಟ್ಸ್ ಇದ್ದಾರೆ ನಾನು ಮೆಡಿಕಲ್ ಮಾಡಬೇಕು ಅಂತ ಹೇಳೋರು.
ಓಕೆ
ಸೀಟ್ಸ್ ಇರೋದೆಷ್ಟು? 1,30,000 ಸೀಟು ಪೂರ ದೇಶಕ್ಕೆ ಅಷ್ಟೇ ನಮಗಿರೋದು, 1,30,000 ಸೀಟ್.
ಓಕೆ
ಅದ್ರಲ್ಲಿ ಕ್ವಾಲಿಫೈ ಆಗೋದೆಷ್ಟು?
ಹ್ಞೂ
ಇವಾಗ 22 ಲಕ್ಷ ಜನ ಬರೆದ್ರೆ 50% ಅಷ್ಟೇ ಕ್ವಾಲಿಫೈ ಆಗ್ತಾರೆ.
ಓಕೆ,
ಅಂದರೆ 11 ಲಕ್ಷದಿಂದ 10 ಲಕ್ಷದಿಂದ 11 ಲಕ್ಷ ಜನ ಕ್ವಾಲಿಫೈ ಆಗ್ತಾರೆ ಪ್ರತಿ ವರ್ಷ.
ಕ್ವಾಲಿಫೈಡ್ ಆಗ್ತಾರೆ. ಓಕೆ,
ಬಟ್ ಅಷ್ಟು ಜನದಲ್ಲಿ 1,30,000 ಸೀಟ್ ಇದ್ರೆ ಕಾಂಪಿಟೇಷನ್ ಹೆಂಗಿರುತ್ತೆ?
ಹಾಂ ಹೌದು.
ಆ ನಾಲೆಜ್ ಅನ್ನೋದಿಲ್ಲ ಅಂತ ಹೇಳಿದ್ರೆ, ಇವಾಗ ನನ್ಗೆ ಒಂದ್ ವೇಳೆ ಇವಾಗ ನಾನು ಯೂಶಲಿ 720 ಮಾರ್ಕ್ಸಿಗೆ ನಡೆಯುತ್ತೆ ನೀಟ್ ಅನ್ನೋ ಎಕ್ಸಾಮ್.
ಹ್ಞೂ
ನನ್ಗೆ 600 ಮೇಲೆ ಬಂದಿದ್ರು ಕೂಡ ನನಗೆ ನಾಲೆಜ್ ಇಲ್ಲ, ನಾನು ಯಾವ ಕಾಲೇಜ್ ಚೂಸ್ ಮಾಡಬೇಕು, ನನ್ನ ರಿಸರ್ವೇಷನ್ ಏನು, ನಾನು ಯಾವ ಥರ ಪ್ರೊಸೀಜರ್ ಅಟೆಂಡ್ ಮಾಡಬೇಕು ಅನ್ನೋ ನಾಲೆಜ್ ನನಗಿಲ್ಲ ಅಂತ ಹೇಳಿದ್ರೆ ನನಗೆ ಸಿಗಬೇಕಾಗಿರೋ ಸೀಟ್ ನನಗೆ ಸಿಗೋದಿಲ್ಲ.
ಹ್ಞೂ ಹೌದು. ಹ್ಞೂ
ಯಾವುದೋ ಲೋ ಗ್ರೇಡ್ ಕಾಲೇಜ್ ಸಿಗ್ಬೋದು ನಾನು ಕರೆಕ್ಟಾಗಿ ಪ್ರೊಸೀಜರ್ ಅಟೆಂಡ್ ಮಾಡಲಿಲ್ಲ ಅಂತ ಹೇಳಿದ್ರೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಾವು ಹೆಲ್ಪ್ ಮಾಡ್ತೀವಿ, ಸೊ that ಯಾವುದೇ ರೀತಿ ಅವ್ನು ಏನು ಸ್ಕೋರ್ ತೆಗೆದಿದ್ದಾರೆ ಸ್ಟೂಡೆಂಟು, ಅವ್ರು ಏನು ಕ್ಯಾಟಗಿರಿ ಇದೆ, ಅವ್ರಿಗೆ ಯಾವ ಥರ ರಿಸರ್ವೇಷನ್ಸ್ ಅಪ್ಲಿಕೇಬಲ್ ಆಗುತ್ತೆ ಅನ್ನೋದೆಲ್ಲ ನೀಟಾಗಿ ಕೇಸ್ ಸ್ಟಡಿ ಮಾಡಿ ಯಾವುದೇ ರೀತಿ ತಪ್ಪಾಗದೇ ಇರೋ ಥರ ನಾವು ಅವ್ರ ಕೌನ್ಸಿಲಿಂಗ್ ಪ್ರೊಸೆಸ್ ಅಟೆಂಡ್ ಮಾಡಲಿಕ್ಕೆ ಗೈಡ್ ಮಾಡ್ತೀವಿ.
ಹ್ಞೂ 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 ಓಕೆ ಓಕೆ
ಸೊ ಇದರಿಂದ ಅವ್ರಿಗೆ ಸೀಟ್ ಸಿಗುವಂಥ ಚಾನ್ಸಸ್ ತುಂಬ ಬಿಲ್ಡ್ ಆಗುತ್ತೆ.
ಓಕೆ.
ಯೂಶಲಿ ಗೈಡೆನ್ಸ್ ಇಲ್ದಿರಾ ಮೇ ಬಿ ಒಂದು 10% 20% ಇದ್ರೆ ನಮ್ಮ ಹತ್ರ ಗೈಡೆನ್ಸ್ ನೋಡಾಗ ನಾವು ಅಟ್ಲೀಸ್ಟ್ ಒಂದು 70%ವರೆಗೂ ಆ ಗ್ಯಾಪ್ ಏನಿದೆ ಅದನ್ನ ಫಿಲ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ that ಅವ್ರ ಚಾನ್ಸಸ್ ಹೈ ಆಗುತ್ತೆ ಸೀಟ್ ಸಿಗೋದಕ್ಕೆ.
ಹ್ಞೂ ಹ್ಞೂ ಎಸ್ ಸರ್.
ಸೊ ನಾವು ಆ ಥರ.
ಅಂದರೆ ನಾನು ಇದು ಸಾಕಷ್ಟು ಅನುಕೂಲಕರ ಆಗುವಂಥ ಪಾಯಿಂಟೇ ಸರ್ ಇದು, ಅಲ್ವಾ?
ಹೌದು,
ಯಾಕಂತ ಹೇಳಿದ್ರೆ ಸಾಕಷ್ಟು ಜನಕ್ಕೆ ಅದ್ರ ಮಾಹಿತಿ ಇರಲ್ಲ ಆ್ಯಕ್ಚುಲಾಗಿ.
ಖಂಡಿತ.
ಹೌದು
ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಯಾವ ಥ್ರೂ ಕಾಂಟ್ಯಾಕ್ಟ್ ಮಾಡ್ತಾರೆ?
ಸರ್. ಅವರು ಬಂದ್ಬಿಟ್ಟು ನಾವು ಯೂಶಲಿ ಏನಂದರೆ ನಾವು ಎವ್ರಿ ವೀಕ್ ಬಂದ್ಬಿಟ್ಟು ನಾವು ವೆಬಿನಾರ್ಸ್ ಅಂತ ಕಂಡಕ್ಟ್ ಮಾಡ್ತೀವಿ.
ಓಕೆ.
ನಾವು ಒಂದೊಂದು ಜಾಗಕ್ಕೆ ಹೋಗಿ ಸೆಮಿನಾರ್ ಅಂತ ಕಂಡಕ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ
ಸೊ ನಾವು ಆನ್ಲೈನ್ ಝೂಮ್ ಪ್ಲಾಟ್ಫಾರ್ಮ್ ಮೂಲಕ ನಾವು ವೆಬಿನಾರ್ ಅನ್ನೋದು ಕಂಡಕ್ಟ್ ಮಾಡ್ತೀವಿ.
ಹ್ಞೂ
ಅವರು ಆ ವೆಬಿನಾರ್ನ ಅಟೆಂಡ್ ಮಾಡ್ಬೋದು.
ಹ್ಞೂ
ಅಟೆಂಡ್ ಮಾಡಿದ ನಂತರ ಅವ್ರಿಗೆ ಬಂದ್ಬಿಟ್ಟು ಏನಾದರೂ ಡೌಟ್ಸ್ ಇದೆ ಅಂದರೆ ಅದನ್ನ ಕ್ಲಾರಿಫೈ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
medico Pilot ಅಂತ ಹುಡುಕಿದ್ರೇನು ಇಂಟರ್ನೆಟಲ್ಲಿ ನಮ್ಮ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಅವ್ರು ನಮ್ಮನ್ನು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಆನ್ಲೈನ್ ಮೂಲಕ ಸೆಷನ್ಸ್ ತೊಗೋಬೋದು, ಅಥವಾ ಡೈರೆಕ್ಟಾಗಿ ಆಫೀಸ್ಗೆ ಬರ್ಬೋದು.
ಓಕೆ ಓಕೆ. ಗೂಗಲ್ ಮಾಡಿ ಕೂಡ ನಿಮ್ದು ಇನ್ಫಾರ್ಮೇಷನ್
ಎಸ್,
ಹೌದೌದು ಸರ್, ಹೌದೌದು.
ಸಿಗುತ್ತೆ ಅವ್ರಿಗೆ.
ನಮ್ಮ ವೆಬ್ಸೈಟ್ ಇದೆ ಸರ್, ನಮ್ಮ ವೆಬ್ಸೈಟಲ್ಲಿ.
ಆಲ್ ಓವರ್ ಇಂಡಿಯಾ ಕೂಡ ನಿಮ್ಮ ಸರ್ವಿಸ್ ಇದೆ.
yes,
Yes yes sir, yes yes.
ಈಗ ನೇರವಾಗಿ ನಿಮ್ಮನ್ನು ಅವ್ರು ಬಂದು ಭೇಟಿ ಮಾಡಬೇಕು ಅಥವಾ ಹೇಗೆ, ಫೋನ್ ಮುಖಾಂತರನೋ ಹೇಗೆ?
ಫೋನ್ ಅವರು ಬರೋಕ್ಕಾದರೆ ಡೈರೆಕ್ಟಾಗಿ ಬಂದು ಮೀಟ್ ಮಾಡ್ಬೋದು, ಇಲ್ಲ ಅಂದರೆ ಫೋನ್ ಮೂಲಕನೂ ಬಂದು ಮಾತಾಡ್ಬೋದು ಸರ್, ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್.
ಹೌದು
ಅಂದರೆ ನೀವು ಒಬ್ಬ ವಿದ್ಯಾರ್ಥಿ ನಿಮ್ಮ ಹತ್ರ ಬಂದು ನಿಮ್ಮ ಗೈಡ್ಲೈನ್ಸ್ ತಗೊಂಡು ಅವ್ನ ರೆಸ್ಪಾನ್ಸ್ ಅಂದರೆ ಅವ್ನ ಮನಸ್ಥಿತಿ ಹೇಗಿರುತ್ತೆ ಆವಾಗ?
ನಾನು ಹೇಳ್ಬೇಕಂದ್ರೆ ಸರ್, ಇವಾಗ ಬಂದಾಗ ಫಸ್ಟ್ ಆಫ್ ಆಲ್ ಏನಂದರೆ ಒಂದು
ಸರಿ,
ಅಲ್ಲ, ಏನಕ್ಕಂದ್ರೆ ಒಂದು ಎಕ್ಸಾಂಪಲ್ ಅಂದ್ರೆ ಇದಕ್ಕೂ ಮುಂಚೆ ಬರೋ ಬಂದ್ಮೇಲೆ ಮತ್ತೆ ಬಂದ ನಂತರ.
ನಾಲೆಜ್ ಇರೋದಿಲ್ಲ. ಹೌದು ಹೌದು, ನಾನು ಬೇಸಿಕಲಿ ಇವಾಗ ನಾನು ಲಾಸ್ಟ್ ಇಯರ್ ಒಬ್ರು ಇವಾಗ ಅಂದ್ರೆ ಸೆಕೆಂಡ್ ಇಯರ್ ಮಾಡ್ತಿದ್ದಾರೆ, ಆಂಧ್ರ ಅಲ್ಲಿ ಒಂದು ಕಾಲೇಜಲ್ಲಿ ಪ್ಲೇಸ್ ಆಗಿದ್ದಾರೆ ಕರ್ನಾಟಕದವರು, ಬಟ್ ಇಲ್ಲಿ ಸೀಟ್ ಸಿಗುವಂಥ ಚಾನ್ಸಸ್ ಇರಲಿಲ್ಲ.
Okay okay okay
so ನಾವೇ ಗೈಡ್ ಮಾಡಿದ್ವಿ. ಸೊ ಇವಾಗ ಆಂಧ್ರ ಅಲ್ಲಿ ಮೆಡಿಕಲ್ ಮಾಡ್ತಿದ್ದಾನೆ, ಆಲ್ರೆಡಿ ಸೆಕೆಂಡ್ ಇಯರ್ಲಿದ್ದ ಹುಡುಗ, ನಿಮ್ರಾ ಮೆಡಿಕಲ್ ಕಾಲೇಜ್ ಅಂತ ಹೇಳಿ ವಿಜಯವಾಡಲ್ಲಿದೆ. ಸೊ ಅಲ್ಲಿ ಹುಡುಗ ಮೆಡಿಕಲ್ ಮಾಡ್ತಿದ್ದಾನೆ.
okay okay okay.
ಸೊ ಅವನು ಆ್ಯಕ್ಚುಲಿ ಅದು ಥರ್ಡ್ ಅಟೆಂಪ್ಟ್ ಒಂದು, ಅಂದರೆ ಮೂರನೇ ಸತಿ ಬರೀತಿದ್ದ ನೀಟ್.
ಓ, ಮೂರನೇ. ಓಕೆ ಓಕೆ ಓಕೆ.
ಸೊ ಫಸ್ಟ್ ಎರಡು ಅಟೆಂಪ್ಟಲ್ಲಿ ಸೀಟ್ ಸಿಗದಿಲ್ಲ, ಥರ್ಡ್ ಅಟೆಂಪ್ಟ್ ಕೂಡ ಸ್ಕೋರ್ ಸೇಮ್ ಬಂದಿತ್ತು. ಸೊ ಫಸ್ಟ್ ಎರಡು ಅಟೆಂಪ್ಟಲ್ಲಿ ಕೂಡ ಅವ್ನಿಗೆ 3 ಲಕ್ಷ ರ್ಯಾಂಕೇ ಇತ್ತು, ಥರ್ಡ್ ಅಟೆಂಪ್ಟ್ ಬರ್ದಾಗೂ 3 ಲಕ್ಷ ರ್ಯಾಂಕೇ ಇತ್ತು.
ಹ್ಞೂ ಹ್ಞೂ
ಬಟ್ ಆದರೂ ಅವ್ನಿಗೆ ನಾನು ಮೆಡಿಕಲೇ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇದ್ದಿದ್ರಿಂದ ಅವ್ನು ಅದೇ ಮಾಡ್ತಿದ್ದ.
ಹ್ಞೂ ಹ್ಞೂ
ಬೇರೆ ಯಾವುದೇ ರೀತಿ ಇಂಜಿನಿಯರಿಂಗ್ ಆಗಲಿ ಅಥವಾ ಬೇರೆ ಕೋರ್ಸ್ಗೆ ಹೋಗ್ತೀನಿ ಅನ್ನೋ ಮೈಂಡ್ಸೆಟ್ ಇರಲಿಲ್ಲ.
ಹ್ಞೂ
ಸೊ ನಮ್ಮ ಹತ್ರ ಬಂದಾಗ ಏನಿತ್ತು, ಅವ್ನು ಒಂದೇ ಡೌಟ್, ಸರ್ ಮತ್ತೆ ಅದೇ ರ್ಯಾಂಕ್ ಬಂದರೆ ನನಗೆ ಸೀಟ್ ಈ ವರ್ಷ ಆದರೂ ಸಿಗುತ್ತಾ, ಏನು ಮಾಡ್ಬೇಕು ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ನನಗೆ ಅಂದರೆ ಒಂದು ಅವ್ನಿಗೆ ಗೊತ್ತಿತ್ತು ಕರ್ನಾಟಕದಲ್ಲಿ ನಂಗೆ ತುಂಬ ಕಷ್ಟ ಇದೆ ಸರ್, because ನಾನು ಲಾಸ್ಟ್ ಇಯರ್ ಅಟೆಂಡ್ ಮಾಡಿದ್ದೀನಿ, ನಾನು ಯಾವುದೇ ಗೈಡೆನ್ಸ್ ತೊಗೊಂಡಿಲ್ಲ, ಬಟ್ ಅಟೆಂಡ್ ಮಾಡಿದ್ದೀನಿ, ಬಟ್ ನಂಗೆ ಕಟ್ ಆಫ್ ಬಗ್ಗೆ ಐಡಿಯಾ ಇದೆ.
ಟ್ರೈ ಮಾಡಿದ್ದೀನಿ.
ಸೊ ಸ್ವಲ್ಪ ನನಗೆ ಕಷ್ಟ, ನಾನು ಏನು ಮಾಡಬೇಕು, because ನಾನು ಈ ಸತಿ ಹೋದರೆ ನನಗೆ 3 ಇಯರ್ಸ್ ವೇಸ್ಟ್ ಆಗುತ್ತೆ ಸರ್ ಅಂತ ಒಂದು ಆಲ್ರೆಡಿ ಡಿಪ್ರೆಸ್ ಮೈಂಡ್ ಸೆಟಲ್ಲಿ ಬಂದಿದ್ದ.
ಹ್ಞೂ ಹ್ಞೂ
ಸೊ ನಾವು ನೀಟಾಗಿ ಒಂದು ಕೇಸ್ ಸ್ಟಡಿ ಮಾಡಿ, ಸೊ ಪ್ರತಿಯೊಂದು ಅರ್ಥ ಮಾಡ್ಕೊಂಡು ನಮ್ಗೊಂದು ಅರ್ಥ ಆಗಿದೆ ಏನಂದರೆ ಕರ್ನಾಟಕದಲ್ಲಿ ಟ್ರೈ ಮಾಡ್ಬೋದು, ಬಟ್ ನಮಗೆ ಚಾನ್ಸಸ್ ಕಡಿಮೆ ಇದೆ.
ಹ್ಞೂ ಹ್ಞೂ
ಸೊ ಅವನಿಗೆ ಮೆಡಿಕಲ್ ಸೀಟ್ ನಾವು ಕೊಡಿಸ್ಲೇಬೇಕು ಅಂದರೆ ಏನು ಮಾಡಬೇಕು? ಸೊ ಆಂಧ್ರ ಪ್ರದೇಶ್ ನಾವು ಸಜೆಸ್ಟ್ ಮಾಡಿದ್ವಿ, ಆಂಧ್ರ ಕೌನ್ಸಿಲಿಂಗಿಗೆ ರಿಜಿಸ್ಟರ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಸೊ ನೀಟಾಗಿ ಕೌನ್ಸಿಲಿಂಗ್ ಪ್ರೋಸೆಸ್ ಎಲ್ಲ ಮಾಡಿಸಿದ್ವಿ, ಅವ್ನ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿ ಈಗ ಸೆಕೆಂಡ್ ಇಯರ್ ಓದ್ತಿದ್ದ ನೋಡಿದ. ಸೊ ಇಮ್ಯಾಜಿನ್ ಮಾಡಿ, ಒಂದು 2 ಇಯರ್ಸ್ ನಿಮಗೆ ಸೀಟ್ ಸಿಗದೇ ಇದ್ದಾಗ ನೀವು ಥರ್ಡ್ ಇಯರ್ ಬಂದು ನಾವು ಗೈಡ್ ಮಾಡಿದಾಗ ಆಬ್ವಿಯಸ್ಲಿ ಇವಾಗ ತುಂಬ ಖುಷಿಯಾಗಿದ್ದಾನೆ.
ಓಕೆ. ಹಾಂ.
ಆಲ್ರೆಡಿ ಫಸ್ಟ್ ಇಯರ್ ಒಳ್ಳೆ ರ್ಯಾಂಕ್ ತೆಗ್ದಾನೆ, ಫಸ್ಟ್ ಇಯರಲ್ಲಿ ಆಲ್ರೆಡಿ 90% ಬಂದಿದೆ.
ಹ್ಞೂ
ಸೊ ಸೆಕೆಂಡ್ ಇಯರ್ ಆಲ್ರೆಡಿ ಪರ್ಸ್ಯೂ ಮಾಡ್ತಿದ್ದಾನೆ.
ಅಂದರೆ ಕರ್ನಾಟಕದಲ್ಲಿ ಯಾಕೆ ಸಿಗಲ್ಲ ಅಂತ ಸರ್ ನಾ?
ಕರ್ನಾಟಕದಲ್ಲಿ ಏನಕ್ಕೆ ಸಿಗ್ಲಿಲ್ಲ ಅಂದರೆ ಅವನದು ರ್ಯಾಂಕ್ ತುಂಬ ಕಡಿಮೆ ಇತ್ತು, ಒಂದು 3 ಲಕ್ಷ ರ್ಯಾಂಕ್ ಇತ್ತು.
ಓಕೆ
ಸೊ ಕರ್ನಾಟಕದಲ್ಲಿ ಸ್ವಲ್ಪ ಕಾಂಪಿಟೇಷನ್ ಯೂಶಲಿ ಜಾಸ್ತಿ ಇದ್ದೇ ಇರುತ್ತೆ.
ಓಕೆ, ಓದೋರು ಜಾಸ್ತಿ ಇದ್ದಾರೆ ಅಂತೀರಾ?
ನಮ್ಮದು ಓದೋರು ಜಾಸ್ತಿ ಇರೋದೊಂದು, ನಮಗೆ ಬೇರೆ ಸ್ಟೇಟಿಂದ ಬರೋರು ಕೂಡ ತುಂಬ ಜನ ಇದ್ದಾರೆ.
ಬ್ರಿಲಿಯಂಟ್ಗಳು. ಹೌದು ಹೌದು ಹೌದು.
ತುಂಬ ಜನ ಹೊರಗಡೆ ನಮ್ಗೆ ಗೊತ್ತು ಇವಾಗ ಆಲ್ರೆಡಿ ನಡೀತಿದೆ ಕರ್ನಾಟಕದಲ್ಲಿ. ಸೊ ಹೊರಗಡೆಯಿಂದ ಬಂದು ಇಲ್ಲಿ ಓದಬೇಕು ಅಂದ್ಕೊಳ್ಳೋರು ತುಂಬ ಜನ ಇದ್ದಾರೆ.
ಹ್ಞೂ
ಸೊ ಅದರಿಂದ ಕಾಂಪಿಟೇಷನ್ ತುಂಬ ಇನ್ಕ್ರೀಸ್ ಆಗುತ್ತೆ.
ಹ್ಞೂ
ಸೊ ಬೆಸ್ಟ್ ಚಾನ್ಸಸ್ ಅವ್ನಿಗಿದ್ದಿದ್ದು ಆಂಧ್ರ ಮತ್ತು ತೆಲಂಗಾಣ, ನಮ್ಮ ಪಕ್ಕ ಸ್ಟೇಟ್ಗಳೇ ಆಗಿರೋದ್ರಿಂದ ಆಂಧ್ರ ತೆಲಂಗಾಣ ಒಳ್ಳೆ ಚಾನ್ಸಸ್ ಇತ್ತು.
ಹ್ಞೂ ಹ್ಞೂ
ಸೊ ಅವ್ನಿಗೆ ಈಗ ಪ್ಲೇಸ್ ಆಗಿದೆ, ಈಗ ಆಲ್ರೆಡಿ ಸೆಕೆಂಡ್ ಇಯರ್ ಮಾಡ್ತಿದ್ದಾನೆ. ಸೊ ಅವ್ನ ರ್ಯಾಂಕ್ 3 ಲ್ಯಾಕ್ಸ್ ಇತ್ತು, ಇಮ್ಯಾಜಿನ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನಮ್ಗಿರೋದೇ 1,30,000 ಇಡೀ ದೇಶದಲ್ಲಿ ಸೀಟು, ಅವ್ನ ರ್ಯಾಂಕ್ 3 ಲಕ್ಷ ಇತ್ತು.
ಹ್ಞೂ ನಂತರ ಎಷ್ಟಕ್ಕೆ ಆಂಧ್ರದಲ್ಲಿ 3 ಲಕ್ಷಕ್ಕೆ ಸೀಟ್ ಸಿಕ್ತು?
ಅದು ನಾವು we made sure 3 ಲಕ್ಷ ರ್ಯಾಂಕ್ ಇದ್ರೂ ಅವನಿಗೆ ಸೀಟ್ ಸಿಕ್ತು.
Because ಯಾಕಂದರೆ ಅಲ್ಲಿ ಕಡಿಮೆ ಇತ್ತು.
ಅಲ್ಲಿ ಸ್ವಲ್ಪ ಕಾಂಪಿಟೇಷನ್ ಕಡಿಮೆ ಇರುತ್ತೆ ಯೂಶಲಿ. ಸೊ ನಾವು ಆ ಥರ ಸಜೆಸ್ಟ್ ಮಾಡ್ತೀವಿ, ಒಂದು ವೇಳೆ ಇಲ್ಲಿ ಸಿಗದೇ ಇರೋ ಅಂಥ ಪರಿಸ್ಥಿತಿಯಲ್ಲಿ ಎಲ್ಲಿ ಟ್ರೈ ಮಾಡ್ಬೋದು, ಬೇರೆ ಯಾವ ಸ್ಟೇಟ್ ಇದೆ, ಒಂದು ವೇಳೆ ಅವ್ರಿಗೆ ಅಲ್ಲಿರೋರು ಇಲ್ಲಿ ನಾವು ಮಾಡ್ಬೇಕಂದ್ರೆ ಯಾವ ಥರ ಮಾಡಬೇಕು.
ಓಕೆ ಓಕೆ
ಸೊ ಪ್ರತಿಯೊಂದರಲ್ಲೂ ನಾವು ಗೈಡೆನ್ಸ್ ಕೊಡ್ತೀವಿ.
ಓಕೆ. ಮತ್ತೊಂದು ಸರ್, ಈಗ ಸೀಟ್ ಸಿಕ್ಕಿಲ್ಲ ಅನ್ನೋದಾಗ್ಲಿ, ಎಕ್ಸಾಮ್ ಪಾಸ್ ಆಗಿಲ್ಲ ಅನ್ನೋದಾಗ್ಲಿ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ.
ಹೌದು.
ಸೊ ನೀವು ಮೊದಲೇ ಗೈಡ್ಲೈನ್ಸ್ ಕೊಡ್ತೀನಿ, ಬೂಸ್ಟ್ ಮಾಡ್ತೀನಿ ಅಂದರೆ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ಸರ್ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಸಚಿನ್ ಹೇಳಿದ್ದಾರೆ, ಆಲ್ಮೋಸ್ಟ್ ಈಗ 3 ಲಕ್ಷ ರ್ಯಾಂಕಿಂಗ್ ತೊಗೊಂಡಿರೋರು 2 ಸಲ ಬರೆದ್ರೂ ಅವ್ರಿಗೆ ಬಂದ್ಬಿಟ್ಟು ಸೀಟ್ ಸಿಗಲಿಲ್ಲ ಅಂತ. ತುಂಬ ಸ್ಟೂಡೆಂಟ್ಸ್ ಇರ್ತಾರೆ, ಎಲ್ಲಿ ಬಂದ್ಬಿಟ್ಟು ಅವ್ರ ರ್ಯಾಂಕ್ ಬಂದ್ಬಿಟ್ಟು ಕಮ್ಮಿ ಇರುತ್ತೆ.
ಹ್ಞೂ
ಸೊ ಈ ಸ್ಟೂಡೆಂಟ್ಸ್ ಏನು ಮಾಡಬೇಕು ಅಂದರೆ, ಒಂದು ಅವ್ರ ರ್ಯಾಂಕ್ ಯಾವ ಥರ ಇನ್ಕ್ರೀಸ್ ಮಾಡೋದು ಅನ್ನೋದನ್ನು ಯೋಚನೆ ಮಾಡಬೇಕು.
ಹ್ಞೂ
ಮಾಕ್ ಟೆಸ್ಟ್ಗಳು ಜಾಸ್ತಿ ತೊಗೊಬೇಕು.
ಹ್ಞೂ
ಅವರು ಸೆಲ್ಫ್ ಕೋಚಿಂಗ್ ಮಾಡ್ತಾ ಇದ್ರೇನು ಮಾಕ್ ಟೆಸ್ಟ್ ಜಾಸ್ತಿ ತೊಗೊಬೇಕು.
ಹ್ಞೂ
ಅವ್ರು ನೋಡಬೇಕು, ಇವಾಗ ನಾನು ಇವಾಗ ಒಂದು 2 ಮಾಕ್ ಟೆಸ್ಟ್ ತೊಗೊಂಡಿದ್ದೀನಿ, ನನ್ನ ಸ್ಕೋರ್ ಒಂದು 300ರಲ್ಲಿದೆ, ನಾನು ನೆಕ್ಸ್ಟ್ ಇನ್ನೊಂದು 50-100 ಮಾರ್ಕ್ಸ್ ಯಾವ ಥರ ಇನ್ಕ್ರೀಸ್ ಮಾಡಬೇಕು ಅನ್ನೋದನ್ನ ನೋಡಬೇಕು.
ಹ್ಞೂ
ಸೊ ಅವರು ಆ ಒಂದು ಕ್ಯಾಟಗರಿನ ಆ ಒಂದು 50 to 100 marks increase ಮಾಡ್ತಾರೆ ಅಂದರೆ ರ್ಯಾಂಕ್ ಆಟೋಮೆಟಿಕ್ಕಾಗಿ ಬೂಸ್ಟ್ ಆಗುತ್ತೆ. ಸೊ ಆ ಒಂದು ರ್ಯಾಂಕಲ್ಲಿ ಅವ್ರಿಗೆ ಖಂಡಿತ ಬಂದ್ಬಿಟ್ಟು ಒಂದು ಒಳ್ಳೆ ಮೆಡಿಕಲ್ ಕಾಲೇಜ್ ಸಿಗೋ ಒಂದು ಚಾನ್ಸಸ್ ಇರುತ್ತೆ.
ಓಕೆ.
ಸೊ ಸ್ಟೂಡೆಂಟ್ಸ್ ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ನಾನು ಫಸ್ಟ್ ಟೈಮ್ ನೀಟ್ ಎಕ್ಸಾಮಿನೇಷನ್ ಬರೀತಾ ಇದ್ದೀನಿ, ನಾನು ಸ್ಕೋರ್ ಕಮ್ಮಿ ಇದೆ ಅಂದಾಗ ಅವ್ರಿಗೆ ಬಂದ್ಬಿಟ್ಟು ಆ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ, ಹುಮ್ಮಸ್ ಕಳ್ಕೊಂಡ್ಬಿಡ್ತಾರೆ.
ಹೌದು ಹೌದು
ಸೊ ನನಗೆ ಮೆಡಿಕಲ್ ಮಾಡಲೇಬೇಕಂತ ಇರೋ ಒಂದು ಸ್ಟೂಡೆಂಟ್ ಬಂದ್ಬಿಟ್ಟು ಮೈಂಡ್ ಬಂದ್ಬಿಟ್ಟು ವೀಕ್ ಆಗಿಬಿಡುತ್ತೆ. ಸೊ ಆವಾಗ ಏನಾಗುತ್ತೆ ಅಂದರೆ ಆವಾಗ ಅವರು ಸೂಸೈಡ್ ತೊಗೊಳ್ಳೋ ಒಂದು ಮೆಷರ್ಗೆ ಹೋಗ್ತಾರೆ.
ಹೌದು ಹೌದು.
ಸೊ ಅದು ಬಂದ್ಬಿಟ್ಟು ಅವಾಯ್ಡ್ ಮಾಡೋದಕ್ಕೆ ಸೊ ಅವರು ಯಾವಾಗಲೂ ಫಸ್ಟ್ ಅಟೆಂಪ್ಟ್ ಅನ್ನೋದು it is ಒಂದು ಟ್ರಯಲ್ ಅಟೆಂಪ್ಟ್ ಥರ ಇರುತ್ತೆ ತುಂಬ ಸ್ಟೂಡೆಂಟ್ಸ್ಗೆ.
ಹೌದು.
ಯಾಕಂದರೆ ಪ್ರಿಪ್ರೇಷನ್ಗೆ ಟೈಮ್ ಇರೋದಿಲ್ಲ. 12th examination ಆಗಿದ ನಂತರನೇ ನಮಗೆ ನೀಟ್ ಎಕ್ಸಾಮಿನೇಷನ್ ಇದೆ.
ಹೌದು.
ಸೊ ಅದರಿಂದ ಟೈಮ್ ಸಿಗದೇ ಇರೋ ಸ್ಟೂಡೆಂಟ್ಸ್ ನೆಕ್ಸ್ಟ್ ಇಯರ್ ನೀವು ಖಂಡಿತ ಟ್ರೈ ಮಾಡಿ, ಖಂಡಿತ ನೆಕ್ಸ್ಟ್ ಇಯರ್ ನಿಮ್ಮ ಸ್ಕೋರ್ ಬಂದ್ಬಿಟ್ಟು ಇನ್ಕ್ರೀಸ್ ಆಗೋ ಚಾನ್ಸಸ್ ಇರುತ್ತೆ. ಆವಾಗ ಇನ್ನೂ ಒಳ್ಳೆ ಮೆಡಿಕಲ್ ಕಾಲೇಜ್ ಸಿಗೋ ಚಾನ್ಸಸ್ ಇರುತ್ತೆ. ಸೊ ಸೂಸೈಡ್ ಅನ್ನೋ ಒಂದು ಮೆಷರ್ನ ತಡೆಯೋದಕ್ಕೂ ಕೂಡ medico Pilot ಬಂದ್ಬಿಟ್ಟು ತಮ್ಮ ಪ್ರಯತ್ನವನ್ನು ಪಡ್ತಾ ಇದ್ದೀವಿ.
medico Pilot ಸಾಕಷ್ಟು ಹೆಲ್ಪ್ ಮಾಡುತ್ತೆ ಅಂತ.
ಹೌದು ಸರ್. ಹೌದು
ಅಂದರೆ ನೀಟ್ ಹೇಗಿರುತ್ತೆ ಸರ್ ಪ್ರೋಸೆಸ್ ಅದು? ಅಂದರೆ ನಾನು medico ಪೈಲಟ್ಗೂ ಮುಂಚೆ, ಅಂದರೆ ಎಕ್ಸಾಮ್ ಬರೆಯೋಕ್ಕೂ ಮುಂಚೆ ಹೇಗಿರುತ್ತೆ ಪ್ರೋಸೆಸ್ಸು? ಒಬ್ಬ ವಿದ್ಯಾರ್ಥಿಗೆ ಎಷ್ಟು ವರ್ಷ ಅವಕಾಶ ಇರುತ್ತೆ?
ಸರ್, ಇವಾಗ ಏನಂತಂದರೆ 17 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಒಬ್ಬ ಸ್ಟೂಡೆಂಟ್ ನೀಟ್ ಎಕ್ಸಾಮಿನೇಷನ್ ಬರೀಬೇಕಂದ್ರೆ 17 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು. ಇವಾಗ ಅವರು ಏನು ಮಾಡಬೇಕು ಅಂತಂದರೆ ಫಸ್ಟ್ ಬಂದ್ಬಿಟ್ಟು ಅವರು ತಮ್ಮ ಪ್ರಿಪ್ರೇಷನ್ನ ಕರೆಕ್ಟಾಗಿ ಮಾಡಬೇಕಾಗುತ್ತೆ. ಸೊ ನಮ್ಮ ಹತ್ರ ಬಂದ್ಬಿಟ್ಟು ನಾವು ಈವನ್ ಬಿಫೋರ್ ಇವಾಗ ನಾವು ನೀಟ್ ಎಕ್ಸಾಮಿನೇಷನ್ ಮೇಲೆ ನಡೀತಾ ಇದೆ ಅಂದ್ರೂ ನಾವು ಬಂದ್ಬಿಟ್ಟು ಜಾನ್ವರಿಯಿಂದನೇ ನಾವು ವೆಬಿನಾರ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ.
ಸೊ ಇಲ್ಲಿ ಏನಂತಾರೆ, ನಾವು ಟಾಪ್ ಎಕ್ಸ್ಪರ್ಟ್ಸ್ನ ಕರಿತೀವಿ. ಸೊ ಹೌದು, ಹೊರಗಡೆಯಿಂದ ಕರೆಸ್ತೀವಿ.
ನೀವು ಹೊರಗಡೆಯಿಂದ ಕರ್ಸ್ಕೊಂಡು ಟೀಚ್ ಮಾಡಿಸ್ತೀರಾ? ಓಕೆ ಓಕೆ.
ಸೊ ಆವಾಗ ಸ್ಟೂಡೆಂಟ್ಸ್ಗೆ ಏನಾಗುತ್ತೆ ಅಂದರೆ, ಇವಾಗ ಅವ್ರಿಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಇಲ್ಲ, ನನಗೆ ನಾನು ಇಷ್ಟು ಟೈಮಲ್ಲಿ ನನಗೆ ಇಷ್ಟು ಕ್ವೆಶನ್ಸ್ ಆನ್ಸರ್ ಮಾಡೋದಕ್ಕೆ ಆಗೋದಿಲ್ಲ, ನಾನು ಏನು ಮಾಡಬೇಕು ಅನ್ನೋ ಒಂದು ಕ್ವೆಶನ್ ಮಾರ್ಕಲ್ಲಿ ಇದ್ದಾಗ ನಾವು ಇಂಥ ಒಂದು ಎಕ್ಸ್ಪರ್ಟ್ಸ್ನ ತಂದಾಗ ಅವರ ಒಂದು ಇನ್ಪುಟ್ ಕೊಟ್ಟಾಗ ಅವರು ಮತ್ತೆ ಏನೋ ಪ್ರೊಸೀಜರ್ ಬಂದ್ಬಿಟ್ಟು ಯಾವ ಥರ ಫಾಲೋ ಮಾಡಬೇಕು ಅನ್ನೋದನ್ನು ಹೇಳ್ತಾರೆ ಈ ಟಾಪ್ ಎಕ್ಸ್ಪರ್ಟ್ಸ್. ಆವಾಗ ಏನಾಗುತ್ತೆ ಅಂದರೆ ಆ ಸ್ಟೂಡೆಂಟ್ಸ್ಗೆ ಓಕೆ ನಾನು ಈ ಥರ ಮಾಡಿದ್ರೆ ಮೇ ಬಿ ನನ್ನ ಸ್ಕೋರ್ ಇನ್ಕ್ರೀಸ್ ಆಗ್ಬೋದು. ಸೊ ಅದು ಬಂದ್ಬಿಟ್ಟು ಅವ್ರಿಗೆ ಒಂದು ಮಾರ್ಕ್ ಇನ್ಕ್ರೀಸ್ ಆದ್ರೂ ನಿಮಗೆ ಆಲ್ಮೋಸ್ಟ್ ಒಂದು 3,000 4,000 ರ್ಯಾಂಕಿಂಗ್ ಡಿಫ್ರೆನ್ಸ್ ಬರುತ್ತೆ.
ಹೌದು ಹೌದು.
ಸೊ ಆವಾಗ ಬಂದ್ಬಿಟ್ಟು ಅವ್ರಿಗೆ ಇನ್ನು ಸ್ಕೋರ್ ಇನ್ಕ್ರೀಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್.
ಅಂದರೆ ಪ್ರತಿ ವರ್ಷದಿಂದ ಈ ಒಂದು ಮುಂದಿನ ವರ್ಷಕ್ಕೆ ಒಂದು ಮಾರ್ಕ್ಸ್ ಮೇಲೆ ಕೆಳಗೆ ಆದ್ರೂ ಕೂಡ ರ್ಯಾಂಕಸ್ ಚೇಂಜಸ್ ತುಂಬ ಸಾಕಷ್ಟು ಚೇಂಜಸ್ ಆಗುತ್ತೆ.
ಹೌದು ಸರ್, ಹೌದು ಹೌದು
ಖಂಡಿತ.
ಸೊ ನೀವು ಹೊರಗಡೆಯಿಂದ ಕರ್ಸಿ ಅವ್ರಿಗೆ ತಿದ್ದಿಸಿ ಹೇಳ್ತೀರಾ.
ಹೌದು
ಈಗ ಸರ್ ನಾನು ಕೇಳೋದು, ಈಗ ದೇಶದಾದ್ಯಂತ ನಿಮ್ಮ ವಿದ್ಯಾರ್ಥಿಗಳಿದ್ರೆ ಸಾಕಷ್ಟು ಆಲ್ಮೋಸ್ಟ್ ತುಂಬ ಒಂದು ವಿದ್ಯಾರ್ಥಿಗಳನ್ನ ಇದು ಮಾಡಿದ್ರ, ನಿಮಗೆ ಬೆಸ್ಟ್ ನನ್ನ medico Pilot ಸಂಸ್ಥೆಯಿಂದ ನಾನು ಕಲಿಸೋದು it's a best, ಅಂದರೆ ಈ ಒಂದು ವಿದ್ಯಾರ್ಥಿಗೆ ನಾನು ತುಂಬ ಹಿಂಗಿದ್ದ ಹಿಂಗೆ ಮಾಡಿದೆ ಅನ್ನುವಂಥದ್ದು.
ಹೌದು.
ಅಂದರೆ ಸರ್ ನಮ್ಮ ಹತ್ರ ಒಂದು ಕ್ಲೈಂಟ್ ಬಂದಿದ್ದರು, ಸ್ಟೂಡೆಂಟ್ ಹೆಸರು ಅನುಷಾ ಅಂತ, ಮತ್ತು ಅವ್ರ ತಂದೆ ಹೆಸರು ಬಂದ್ಬಿಟ್ಟು ಸತೀಶ್ ಅಂತ.
ಓಕೆ.
ಸರ್ ಬಂದ್ಬಿಟ್ಟು ಅವರು ಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ರು ಅವರು. ಸೊ ಸಿಂಗಲ್ ಪೇರೆಂಟ್ ಅವರು. ಸೊ ಫಸ್ಟ್ ಅಟೆಂಪ್ಟಲ್ಲಿ ಬಂದ್ಬಿಟ್ಟು ಅವರು ಒಂದು ನೀಟ್ ಎಕ್ಸಾಮಿನೇಷನ್ ಮುಂಚೆನೇ ನಮ್ಮ ಹತ್ರ ಬಂದಿದ್ದರು. ಸೊ ಅವ್ರಿಗೆ ನಮ್ಮ ಕಡೆಯಿಂದ ಏನೇನು ಪ್ರೊಸೀಜರ್ ಏನೇನಿದೆ ಎಲ್ಲದನ್ನು ಬಂದ್ಬಿಟ್ಟು ನಾವು ಗೈಡ್ ಮಾಡಿದ್ವಿ. ಆದರೂ ಕೆಲವೊಂದು ರೀಸನ್ಸಿಂದ ಅವ್ರ ಕೈಯಲ್ಲಿ ಆ ಒಂದು ಸ್ಕೋರ್ ಅನ್ನೋದನ್ನು ಇನ್ಕ್ರೀಸ್ ಮಾಡೋಕ್ಕಾಗಿಲ್ಲ.
ಆಗಲಿಲ್ಲ.
ಸ್ಕೋರ್ ಬಂದ್ಬಿಟ್ಟು ಫಸ್ಟ್ ಅಟೆಂಪ್ಟಲ್ಲಿ ಕಮ್ಮಿ ಬಂದಿತ್ತು.
ಓಕೆ.
ಸೊ ನಾವೇನು ಹೇಳಿದ್ವಿ, ನೀವು ಡ್ರಾಪ್ ತೊಗೊಳ್ಳಿ, ಈ ವರ್ಷ ಕೌನ್ಸಿಲಿಂಗ್ ಹೋಗೋದು ಬೇಕಾಗಿಲ್ಲ, ಡ್ರಾಪ್ ತೊಗೊಳ್ಳಿ, ನೆಕ್ಸ್ಟ್ ಇಯರ್ ನೀವು ಪಾರ್ಟಿಸಿಪೇಟ್ ಮಾಡಿ, ನೆಕ್ಸ್ಟ್ ಇಯರಲ್ಲಿ ಖಂಡಿತ ನಿಮ್ಗೆ ಒಳ್ಳೆ ಕಾಲೇಜ್ ಸೀಟ್ ಸಿಗುತ್ತೆ.
ಹ್ಞೂ ಹ್ಞೂ
ಅದೇ ಥರ ಅವರು ಡ್ರಾಪ್ ತೊಗೊಂಡ್ರು, ನೆಕ್ಸ್ಟ್ ಇಯರ್ ಅಟೆಂಪ್ಟ್ ಮಾಡಿದ್ರು, ಸ್ಕೋರ್ ಇನ್ಕ್ರೀಸ್ ಆಯಿತು ಅವ್ರದ್ದು.
ಹ್ಞೂ ಓಕೆ
ಆಲ್ಮೋಸ್ಟ್ ಒಂದು 300 ಮಾರ್ಕ್ಸ್ ಲಾಸ್ಟ್ ಇಯರ್ ತೊಗೊಂಡಿದ್ದ ಮಾರ್ಕ್ಸ್ಗಿಂತ ಇನ್ಕ್ರೀಸ್ ಆಯಿತು. ಇವಾಗ ಅವರು ಒಂದು ಒಳ್ಳೆ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸರ್.
3 ಓಕೆ.
ಹೌದು, ಈಗ ಇನ್ನೂ ಇಲ್ಲ ಸರ್, ನಮ್ಮದು 3 ಇಯರ್ಸೇ ಆಗಿದ್ದಲ್ಲ ಸ್ಟಾರ್ಟಿಂಗು.
ಡಾಕ್ಟರ್ ಆಗಿದ್ದಾರಾ ಯಾರಾದರೂ? ಹಾಂ, ಓಕೆ ಓಕೆ ಓಕೆ.
ಸೊ 5 ಇಯರ್ಸ್ ಆದಮೇಲೆ ಖಂಡಿತ ಅವ್ರು ನಮಗೆ.
3 ವರ್ಷ ಆಗಿದೆ, ಇನ್ನೂ 5 ವರ್ಷ ಇದೆ.
ಹೌದೌದು ಹೌದು, ಇನ್ನೊಂದು 2 ವರ್ಷ ಆದಮೇಲೆ.
ಈಗ ಆಲ್ರೆಡಿ 3 ವರ್ಷ ಆಗಿದೆ. ಇನ್ನು 3 ವರ್ಷಕ್ಕೆ ನೀವು medico Pilot ಎಲ್ಲಿ ನೋಡೋಕೆ ಇಷ್ಟಪಡ್ತೀರಾ ನೀವು?
ಹೌದು. ಅಂದರೆ ಸರ್, ಇವಾಗ ನಾವು ಕರ್ನಾಟಕದಲ್ಲಿ ಮೇನ್ ಫೋಕಸ್ ಅಂತ ನಾವು ಮಾಡ್ತಾ ಇದ್ದೀವಿ.
ಓಕೆ
ಸೊ ನಮ್ಮ ಬ್ರಾಂಚಸ್ ಬಂದ್ಬಿಟ್ಟು ಆಲ್ ಓವರ್ ಇಂಡಿಯಾ ಬಂದ್ಬಿಟ್ಟು ಸ್ಪ್ರೆಡ್ ಮಾಡಬೇಕು ಅನ್ನೋ ಒಂದು ಏನು ಐಡಿಯಾದಿಂದ ನಾನು ಮತ್ತು ನಮ್ಮ ಪಾರ್ಟ್ನರ್ ಸಚಿನ್ ಬಂದ್ಬಿಟ್ಟು ವರ್ಕ್ ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ ಓಕೆ. ಅಂದರೆ ನೀವಿಬ್ಬರು ಪಾರ್ಟ್ನರ್ಸ್,
ಹೌದು
ಎಸ್, ನಾವು
ಸೊ ಈ ಸಂಸ್ಥೆಯ ಸಂಸ್ಥಾಪಕರು.
ಹೌದು
ಹೌದು,
ಮೇನ್ ಉದ್ದೇಶ ಜನರಿಗೆ ಹೆಲ್ಪ್ ಆಗಲಿ ಅನ್ನುವಂಥದ್ದು.
ಖಂಡಿತ
ಖಂಡಿತ
3 ವರ್ಷ ಆದಮೇಲೆ ಸಾಕಷ್ಟು ಜನರಿಗೆ ಮಾಡೋ ಉದ್ದೇಶಗಳಿದೆ.
ಹೌದು.
ಹೌದು.
ಒಟ್ಟಾರೆ medico Pilot ಅಂದರೆ ಈ ಹೆಸರು ಏನಕ್ಕೆ ಸರ್ ಸೂಕ್ತ?
ಏನಂತ ಹೇಳಿದ್ರೆ ಇವಾಗ ಸರ್ medico Pilot ಅಂತ ಏನು ಹೇಳಿದ್ರೆ, ಫಸ್ಟ್ ಆಫ್ ಆಲ್ medico ಅಂತ ಹೇಳಿದ್ರೆ ಯಾವುದೇ ಒಂದು ಸ್ಟೂಡೆಂಟು ಒಂದ್ಸತಿ MBBS enter ಆದ್ಮೇಲೆ ಅವ್ನ medicos ಅಂತ ನಾವು ಕರಿತೀವಿ, ನಮ್ಮ ಟರ್ಮ್ಸಲ್ಲಿ medicos ಅಂತ ಕರಿತೀವಿ.
ಓಕೆ
ಸೊ ಅವ್ರು MBBS pursue ಮಾಡ್ತಿರೋರು ಅಂತ ಅರ್ಥ.
ಓಕೆ.
pilot ಅಂತ ಏನಂದ್ರೆ ನಾವು ಅವ್ರ pilot, ನಾವು ಅವ್ರನ್ನ ಮೆಡಿಕಲ್ ಕಾಲೇಜ್ಗೆ ಹೋಗಿ ನಾವು ಸೇಫ್ಲಿ ಲ್ಯಾಂಡ್ ಮಾಡ್ತೀವಿ ಅವ್ರನ್ನ ಅನ್ನೋದಕ್ಕೆ ಒಂದು ಅರ್ಥದಲ್ಲಿ medico pilot.
ಸೇಫ್ಲಿ ನಾವು ಲ್ಯಾಂಡ್ ಮಾಡ್ತೀವಿ ನಿಮ್ಮನ್ನ, ನಾವು ನಂಬಬಹುದು
Yes yes
ಹೌದು
ನಮ್ಮನ್ನ ಅಂತ ನಂಬಿಕೆ ಅರ್ಹ
yes. So ಅದರಿಂದ medico Pilot.
ಹೌದು
So ನಮ್ಮ ಟ್ಯಾಗ್ Line ಕೂಡ a flight to your success ಅಂತ,
medico pilot. Oh, medico pilots fly to success ಅಂತ.
a flight to your success ಅಂತ. ಹೌದು,
ಎಸ್ ಎಸ್. ಅಂದರೆ ಒಂದೊಳ್ಳೆ ಕಾನ್ಸೆಪ್ಟ್ ಜೊತೆಗೆ ಒಂದೊಳ್ಳೆ ವಿಚಾರ ಜೊತೆಗೆ ಸಾಕಷ್ಟು ಸಹಾಯನೇ ಆಗಲಿ ವಿಚಾರಕ್ಕೆ.
ಎಸ್,
ಹೌದು
ಎಸ್ ಸರ್, ಹಾಗಾದರೆ ಒಬ್ಬ ವಿದ್ಯಾರ್ಥಿ ನಿಮ್ಮ ಹತ್ರ ಬಂದರೆ ಸೊ ಆ ಪ್ರೋಸೆಸ್ ಹೇಗಿರುತ್ತೆ? ಬೇಸಿಕ್ಲಿ ಶುರುವಿನಿಂದ ಕೊನೆಯವರೆಗೂ ಹೇಗಿರುತ್ತೆ ಪ್ರೋಸೆಸ್?
ಸರ್, ಈಗ ಒಬ್ಬ ವಿದ್ಯಾರ್ಥಿ ಬಂದಿದ ತಕ್ಷಣ ನಾವು ಫಸ್ಟ್ ಅವರ ಕೇಸ್ ಸ್ಟಡಿನ ಮಾಡ್ತೀವಿ ಸರ್.
ಓಕೆ.
ಸೊ ಅವರು ಬೇಸಿಕ್ ಫಸ್ಟ್ ಸ್ಟ್ಯಾಂಡರ್ಡಿಂದ 12th ಸ್ಟ್ಯಾಂಡರ್ಡ್ವರೆಗೂ ಏನು ಮಾಡಿದ್ದಾರೆ, ಎಷ್ಟು ಸ್ಕೋರ್ ತೊಗೊಂಡಿದ್ದಾರೆ, ಅವರ ರಿಸರ್ವೇಷನ್ ಏನು ಬರುತ್ತೆ, ಅವ್ರ ತಂದೆ ತಾಯಿ ಎಲ್ಲಿ ಹುಟ್ಟಿದ್ದಾರೆ, ಸೊ ಈ ಒಂದು ಬೇಸಿಕ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದ ಮೇಲೆ ಅವರ ಅಪ್ಲಿಕೇಶನ್ ಫಿಲ್ಲಿಂಗ್ ಬಂದ್ಬಿಟ್ಟು ಯಾವ ಥರ ಮಾಡಬೇಕು ಅದನ್ನು ನಾವೇ ಮಾಡಿಸ್ತೀವಿ.
ಹ್ಞೂ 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 ಓಕೆ
ಮತ್ತು ಅವರ ಒಂದು ರ್ಯಾಂಕಿಗೆ ತಕ್ಕಂಗೆ ನಾವು ಕಾಲೇಜ್ ಲಿಸ್ಟ್ನ ರೆಡಿ ಮಾಡ್ತೀವಿ.
ಓಕೆ
ಅವರ ಒಂದು ಕ್ಯಾಟಗರಿಗೆ ತಕ್ಕಂಗೆ ಕಾಲೇಜ್ ಲಿಸ್ಟ್ನ ರೆಡಿ ಮಾಡ್ತೀವಿ.
ಓಕೆ.
ಅದ ನಂತರ ಅವ್ರಿಗೆ ಡಾಕ್ಯುಮೆಂಟ್ಸ್ ಏನೇನು ಕರೆಕ್ಟಾಗಿ ಕೊಡಬೇಕು, ನಮ್ಮ ಕಡೆಯಿಂದ ಯಾವ ಥರ ಬಂದ್ಬಿಟ್ಟು ನಮ್ಮ ಗೌರ್ಮೆಂಟಿಗೆ ಡಾಕ್ಯುಮೆಂಟ್ಸ್ ಕೊಡಬೇಕು ಅನ್ನೋದನ್ನು ಒಂದು ಡಾಕ್ಯುಮೆಂಟ್ ಲಿಸ್ಟ್ ಕೂಡ ನಾವು ರೆಡಿ ಮಾಡ್ತೀವಿ.
ಹ್ಞೂ ಓಕೆ.
ಅದಾದ ನಂತರ ಅವ್ರಿಗೆ ಈ ಕಾಲೇಜಸ್ ಬಂದ್ಬಿಟ್ಟು ನಾನು ಹೇಳಿದ್ನಲ್ಲ, ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ 70 ಕಾಲೇಜಸ್ ಇದೆ ಅಂತ.
ಹೌದು ಹೌದು.
ಸೊ ಈ ಕಾಲೇಜಸಲ್ಲಿ ಅವ್ರಿಗೆ ಯಾವ್ದು ಬೆಸ್ಟ್ ಕಾಲೇಜ್ ಆಗಿರುತ್ತೆ ಅನ್ನೋದನ್ನು ನಾವು ಬಂದ್ಬಿಟ್ಟು ಇನ್ಫಾರ್ಮೇಷನ್ ಕೊಡ್ತೀವಿ.
ಹ್ಞೂ ಹ್ಞೂ
ಈಗ ಅವರು ಚಾಯ್ಸ್ ಫಿಲ್ಲಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಕರ್ನಾಟಕ ಕೌನ್ಸಿಲಿಂಗಲ್ಲಿ.
ಹ್ಞೂ
ಒಂದೇ ಸಲ ಮಾತ್ರ ಚಾಯ್ಸ್ ಫಿಲ್ಲಿಂಗ್ ಮಾಡೋದಕ್ಕಾಗೋದು.
ಹ್ಞೂ
ಈ ಒಂದು ಸಲ ಅವ್ರು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅವ್ರ ಕರಿಯರೇ ಹಾಳಾದಂಗಿರುತ್ತೆ.
ಹ್ಞೂ ಹೌದು.
ಸೊ ಆ ಒಂದು ಆಸ್ಪೆಕ್ಟಲ್ಲಿ ನಾವು ತುಂಬ ಕಾನ್ಸಂಟ್ರೇಟ್ ಮಾಡಿ ಅವ್ರಿಗೆ ಯಾವ ಕಾಲೇಜ್ ಕರೆಕ್ಟಾಗಿರುತ್ತೆ, ಈ ರ್ಯಾಂಕಿಗೆ ಯಾವ ಕಾಲೇಜ್ ಕರೆಕ್ಟಾಗಿರುತ್ತೆ ಅನ್ನೋದೊಂದು ಲಿಸ್ಟನ್ನು ನಾವು ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಅದಾದ ನಂತರ ಬಾಂಡ್ ಮತ್ತು ಯೂನಿವರ್ಸಿಟಿಯಲ್ಲಿ ಬಾಂಡ್ಸ್ ಇರುತ್ತೆ.
ಹ್ಞೂ
ಸೊ ಈಗ MBBS ಆದಮೇಲೆ 5 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಒಂದು ವರ್ಷ ಬಂದ್ಬಿಟ್ಟು ಅವರು ರೂರಲ್ ಸರ್ವಿಸ್ ಮಾಡಬೇಕು.
ಹೌದು.
ಬಟ್ ಅದೇ ಬೇರೆ ಕಾಲೇಜಸ್ ಅಂತ ಹೋದಾಗ ಬೇರೆ ಹೊಸದಾಗಿ ಒಂದು ಕಾಲೇಜ್ ಬರ್ತಾ ಇದೆ, ಆ ಒಂದು ಕಾಲೇಜಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ನೀವು 2 ವರ್ಷ ಮಾಡಬೇಕಾಗುತ್ತೆ, ಆ ರೀತಿಯೂ ಇರುತ್ತೆ.
ಹ್ಞೂ ಆ ರೀತಿನೇ ಇರುತ್ತೆ.
ಖಂಡಿತ.
ಓಕೆ.
ಈಗ ರೀಸೆಂಟಾಗಿ ಒಂದು ಕಾಲೇಜ್ ಬಂತು, ಅಲ್ಲಿ ಬಂದ್ಬಿಟ್ಟು ನಿಮ್ಗೊಂದು 5 ವರ್ಷ ಬಂದ್ಬಿಟ್ಟು ನೀವು ಅದೇ ಕಾಲೇಜಲ್ಲಿ ನೀವು ರೂರಲ್ ಸರ್ವಿಸ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಂದರು ಅವರು.
ಹ್ಞೂ ಹೌದು.
ಸೊ ಈ ಥರ ಆಗ ಮಾಡಬೇಕಾದ್ರೆ ಅವರು PG continue ಮಾಡೋದು ತುಂಬ ಕಷ್ಟ ಆಗುತ್ತೆ.
ಓಕೆ.
ಸೊ ಈ ಒಂದು ಡಿಫಿಕಲ್ಟೀಸ್ ಏನಿದೆ ಕಂಪ್ಲೀಟಾಗಿ ಅಪ್ಲಿಕೇಶನ್ ಫಿಲ್ಲಿಂಗಿಂದ ಹಿಡಿದು ಅಡ್ಮಿಷನ್ ಪ್ರೊಸೆಸ್ ಆಗೋವರೆಗೂ ಕಂಪ್ಲೀಟ್ ಪ್ರೊಸೀಜರಲ್ಲಿ ನಾವು ಗೈಡ್ ಮಾಡ್ತೀವಿ ಸರ್.
medico pilot ಅಂದ್ರಿ, ಫ್ಲೈ ಬೇರೆ ಅಂತ ಹೇಳಿದ್ರಿ, ದುಬಾರಿನಾ? ಅಂದರೆ ಡಾಕ್ಟರ್ ಆಗೋದು ತೀರಾ ಕಷ್ಟ, ದುಬಾರಿನಾ?
ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ನೀವು ಮಾರ್ಕೆಟಲ್ಲಿ ನೀವು ಅಂದರೆ ಇದ್ದಾರೆ ನಮ್ಮ ಥರ ಮಾಡೋರು ಇದ್ದಾರೆ ಕೆಲವರು, ಬಟ್ ನೀವೆಲ್ಲೇ ನೋಡಿದ್ರು ಏನೇ ಆಗಲಿ ಒಂದು ಸ್ಟೂಡೆಂಟ್ ಒಂದು 30,000ವರೆಗೂ ಕೊಡಬೇಕಾಗುತ್ತೆ ಬರೀ ಗೈಡೆನ್ಸ್ ತೊಗೊಳ್ಳಿಕ್ಕೆ.
ಓಕೆ.
ಅದೇ ನಮ್ಮ ಹತ್ರ ಬಂದರೆ ನಾವು 19,500ಗೆ ಮಾಡ್ತಾ ಇದೀವಿ, 19,500 ರೂಪಾಯಿ
19,500 ರೂಪಾಯಿ ಮುಗಿಸ್ತೀರಾ?
ಹೌದು ಸರ್,
ಮುಗಿಸ್ಕೊಡ್ತೀವಿ ಪೂರ್ತಿ ಪ್ರೊಸೆಸ್.
ಓಕೆ, ಪೂರ್ತಿ.
ನಾವು ಬರೀ ಕರ್ನಾಟಕ ಒಂದೇ ಅಂತಲ್ಲ,
ಪೂರ್ತಿ ಸರ್,
ಹ್ಞೂ ಹ್ಞೂ
ಇವಾಗ ನಾನು ನಿಮ್ಗೆ ಹೇಳ್ದಂಗೆ ಕರ್ನಾಟಕದಲ್ಲಿ ಅವ್ರಿಗೆ ಸೀಟ್ ಸಿಗ್ಲಿಲ್ಲ ಅಂದರೆ ನಾವು ಬೇರೆ ಸ್ಟೇಟ್ ಕೂಡ ನಾವು ಗೈಡ್ ಮಾಡ್ತೀವಿ.
ಹ್ಞೂ
ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ಕೊಡಿ ಅಂತ ಎಲ್ಲ ಏನು ಕೇಳೋದಿಲ್ಲ.
ಹ್ಞೂ
ಸೊ ನಮ್ಮ ಕೆಲಸ ಏನು, ಸ್ಟೂಡೆಂಟ್ ನಮ್ಮ ಹತ್ರ ಬಂದಿದ್ದಾರೆ, ಅವ್ರು ಏನು ರ್ಯಾಂಕ್ ತೊಗೊಂಡಿದ್ದಾರೆ ಬಂದಿದ್ದಾರೆ, ಅವ್ರದ್ದೊಂದು ಕ್ಯಾಟಗರಿ ಇದೆ, ಅವ್ರಿಗೆ ಒಂದು ಸೀಟ್ ಕೊಡಿಸ್ಬೇಕು.
ಹ್ಞೂ ಹ್ಞೂ
ನಮ್ಮ ಕೈಯಲ್ಲಿ ಏನಾಗುತ್ತೆ ಪ್ರತಿಯೊಂದು ನಾವು ಸಹಾಯ ಮಾಡ್ತೀವಿ. ಬರೀ ಕರ್ನಾಟಕ ಅಂತ ಅಲ್ಲ, ಎಲ್ಲೋದ್ರೂ ನಮ್ಮ ಕಡೆಯಿಂದ ಅವ್ರಿಗೆ ಗೈಡೆನ್ಸ್ ಸಿಕ್ಕೇ ಸಿಗುತ್ತೆ.
ನಿಮ್ಮ ಫ್ಲೈಟ್ ಎಲ್ರಿಗೂ ಎಟ್ಕತ್ತೆ.
ಖಂಡಿತ.
ಎಸ್, ಖಂಡಿತ.
Yes sir, thank you sir. ಸಾಕಷ್ಟು ವಿಚಾರನ
Thank you,
Thank you,
ತಿಳಿಸ್ಕೊಟ್ಟಿದ್ದೀರಾ, ಯಾವ ರೀತಿ ನಿಮ್ಮ ಸಂಸ್ಥೆ ನಡೆಯುತ್ತೆ, ಜೊತೆಗೆ ಹೇಗೆ ಸಹಕಾರಿಯಾಗುತ್ತೆ ಎಲ್ಲರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಮ ಸಂಸ್ಥೆಗೆ ತುಂಬ ಒಳ್ಳೇದಾಗಲಿ ಸರ್, ದೊಡ್ಡ
thank you sir,
thank you sir,
ಮಟ್ಟದಲ್ಲಿ ಬೆಳೀಲಿ, ಸಾಕಷ್ಟು ವಿದ್ಯಾರ್ಥಿಗಳ ಸಹಕಾರಿಯಾಗಲಿ ಸರ್.
thank you,
ಕಾರ್ಯಕ್ರಮ ಭಾಗಿಯಾಗಿದ್ರಿ, ಧನ್ಯವಾದ ಸರ್.
thank you, ಧನ್ಯವಾದ ಸರ್, thank you.
thank you, ಧನ್ಯವಾದ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಅಶ್ವವೇಗ.